Sayed Azeem Peer Khadri hescom chairman. ನಾನು ನಮ್ಮ ರಾಜ್ಯದ ಜನರಲ್ಲಿ, ರೈತರಲ್ಲಿ, ಶಾಲಾ ಮಕ್ಕಳಲ್ಲಿ ಮನವಿ ಮಾಡ್ತೇನೆ. ಫೆಂಗಲ್ ಚಂಡಮಾರುತ ಇವತ್ತು ಭಾರಿ ಪ್ರಮಾಣದಲ್ಲಿ ನಮ್ಮ ರಾಜ್ಯಕ್ಕೆ ಅಪ್ಪಳಿಸಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ನಮ್ಮ ವಿದ್ಯುತ್ ಸಂಪರ್ಕದಿಂದ ಅಪಘಾತ ಆಗಬಾರ್ದು. ಆ ನಿಟ್ಟಿನಲ್ಲಿ ತಾವೆಲ್ಲ ಕಾಳಜಿ ವಹಿಸಬೇಕು ಮತ್ತು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಮಾಡ್ತೇನೆ, ಎಲ್ಲೆಲ್ಲೇ ಏನು ಅಂತ ಘಟನೆಗಳು ಆಗುವ ಸಂಭವ ಇದ್ದರೂ ಕೂಡ ತಕ್ಷಣ ಅದಕ್ಕೆ ತಾವು ಅಟೆಂಡ್ ಮಾಡಬೇಕು ಮತ್ತು ಯಾವುದೇ ಲೋಪ ಇರಬಾರ್ದು. ನಮ್ಮ ಜನರ, ಅವರ ರೈತರ ರಕ್ಷಣೆ ಮಾಡೋದು ಮುಖ್ಯ ನಮ್ಮ ಕರ್ತವ್ಯ.
ರೈತರು
ಆ ಹಿನ್ನೆಲೆಯಲ್ಲಿ ಈ ಚಂಡಮಾರುತ ಇರೋದ್ರಿಂದ ನಮ್ಮ ಅಧಿಕಾರಿಗಳು ಮುನ್ನೆಚ್ಚರಿಕೆ ವಹಿಸಬೇಕು ಮತ್ತು ಸಾರ್ವಜನಿಕರು ಸಹಕರಿಸಬೇಕು ಅಂತ. ಎಲ್ಲರ ಕರೆಂಟಿನ ತಂತಿ ಇರ್ಬೋದು, ಕಂಬಗಳು ಇರ್ಬೋದು, TCಗಳು ಇರ್ಬೋದು, ಅದಕ್ಕೆ ಏನಾದರೂ ಅಂತ ಅಪಘಾತ ಆಗುವಂಥ ಸಂಭವ ಕಂಡು ಬಂದರೆ ಅದರಿಂದ ಅಂತರ ಕಾಯ್ಕೋಬೇಕು, ವಿದ್ಯುತ್ ಅವಘಡ ಆಗಬಾರ್ದು.
ವಿದ್ಯುತ್ ವಿದ್ಯುತ್ ಅವಘಡ.
ಜೊತೆಗೆ ನಮ್ಮ ಅಧಿಕಾರಿಗಳು ಅವರ ರಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕು. ಜೀವ ಭಾಳ ಮುಖ್ಯ. ಹಾಗಾಗಿ ಈ ಫೆಂಗಲ್ ಚಂಡಮಾರುತ ಭಾರಿ ಮಳೆ ಗಾಳಿ ನಮ್ಮ ರಾಜ್ಯಕ್ಕೆ ಅಪ್ಪಳಿಸಿದೆ. ಈಗಾಗಲೇ ಸರ್ಕಾರ ಕೂಡ ಭಾಳ ಎಚ್ಚರಿಕೆ ವಹಿಸಿದೆ. ಆ ಹಿನ್ನೆಲೆಯಲ್ಲಿ ನಾನು hescom ಚೇರ್ಮನ್ ಆಗಿ ನಾನು sayed azeem peer khadri hescom chairman. ನಾನು ನಮ್ಮ ರಾಜ್ಯದ ಜನರಲ್ಲಿ, ರೈತರಲ್ಲಿ, ಶಾಲಾ ಮಕ್ಕಳಲ್ಲಿ ಮನವಿ ಮಾಡ್ತೇನೆ. ಫೆಂಗಲ್ ಚಂಡಮಾರುತ ಇವತ್ತು ಭಾರಿ ಪ್ರಮಾಣದಲ್ಲಿ ನಮ್ಮ ರಾಜ್ಯಕ್ಕೆ ಅಪ್ಪಳಿಸಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ನಮ್ಮ ವಿದ್ಯುತ್ ಸಂಪರ್ಕದಿಂದ ಅಪಘಾತ ಆಗಬಾರ್ದು. ಆ ನಿಟ್ಟಿನಲ್ಲಿ ತಾವೆಲ್ಲ ಕಾಳಜಿ ವಹಿಸಬೇಕು ಮತ್ತು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಮಾಡ್ತೇನೆ, ಎಲ್ಲೆಲ್ಲೇ ಏನು ಅಂತ ಘಟನೆಗಳು ಆಗುವ ಸಂಭವ ಇದ್ದರೂ ಕೂಡ ತಕ್ಷಣ ಅದಕ್ಕೆ ತಾವು ಅಟೆಂಡ್ ಮಾಡಬೇಕು ಮತ್ತು ಯಾವುದೇ ಲೋಪ ಇರಬಾರ್ದು. ನಮ್ಮ ಜನರ, ಅವರ ರೈತರ ರಕ್ಷಣೆ ಮಾಡೋದು ಮುಖ್ಯ ನಮ್ಮ ಕರ್ತವ್ಯ.
ರೈತರು
ಆ ಹಿನ್ನೆಲೆಯಲ್ಲಿ ಈ ಚಂಡಮಾರುತ ಇರೋದ್ರಿಂದ ನಮ್ಮ ಅಧಿಕಾರಿಗಳು ಮುನ್ನೆಚ್ಚರಿಕೆ ವಹಿಸಬೇಕು ಮತ್ತು ಸಾರ್ವಜನಿಕರು ಸಹಕರಿಸಬೇಕು ಅಂತ. ಎಲ್ಲರ ಕರೆಂಟಿನ ತಂತಿ ಇರ್ಬೋದು, ಕಂಬಗಳು ಇರ್ಬೋದು, TCಗಳು ಇರ್ಬೋದು, ಅದಕ್ಕೆ ಏನಾದರೂ ಅಂತ ಅಪಘಾತ ಆಗುವಂಥ ಸಂಭವ ಕಂಡು ಬಂದರೆ ಅದರಿಂದ ಅಂತರ ಕಾಯ್ಕೋಬೇಕು, ವಿದ್ಯುತ್ ಅವಘಡ ಆಗಬಾರ್ದು.
ವಿದ್ಯುತ್ ವಿದ್ಯುತ್ ಅವಘಡ.
ಜೊತೆಗೆ ನಮ್ಮ ಅಧಿಕಾರಿಗಳು ಅವರ ರಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕು. ಜೀವ ಭಾಳ ಮುಖ್ಯ. ಹಾಗಾಗಿ ಈ ಫೆಂಗಲ್ ಚಂಡಮಾರುತ ಭಾರಿ ಮಳೆ ಗಾಳಿ ನಮ್ಮ ರಾಜ್ಯಕ್ಕೆ ಅಪ್ಪಳಿಸಿದೆ. ಈಗಾಗಲೇ ಸರ್ಕಾರ ಕೂಡ ಭಾಳ ಎಚ್ಚರಿಕೆ ವಹಿಸಿದೆ. ಆ ಹಿನ್ನೆಲೆಯಲ್ಲಿ ನಾನು hescom ಚೇರ್ಮನ್ ಆಗಿ ನಾನು ನಮ್ಮೆಲ್ಲ ಗ್ರಾಹಕರಲ್ಲಿ ಮನವಿ ಮಾಡಿಕೊಡ್ತೇನೆ. ಧನ್ಯವಾದ.